ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗುವಂತ ಮಹತ್ವದ ಬೆಳವಣಿಗೆಗಳು ಇವತ್ತಾಗುತ್ತೆ. ದೊಡ್ಡ ಕಾರ್ಯಾಚರಣೆಗೆ ಮುಂದಾದ ಎಸ್ಐಟಿ ಚಿನ್ನಯ್ಯ ಹೇಳಿಕೆ ಆಧಾರವಾಗಿಟ್ಕೊಂಡು ಎಸ್ಐಟಿ ಸ್ಥಳ ಮಹಜರು ಮಾಡ್ತಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ತಿಮರೋಡಿ ಮನೆಯಲ್ಲಿ ಮಹಜರು ಪ್ರಕ್ರಿಯೆ ಆಗುತ್ತೆ. ಆರೋಪಿ ಚಿನ್ನಯ್ಯ ಉಳ್ಕೊಂಡಿದ್ದಂತ ಹಿನ್ನೆಲೆ ಉಜಿರೆ ಮನೆಯಲ್ಲಿ ಆತ ಉಳ್ಕೊಂಡಿದ್ದ, ಅದು ತಿಮರೋಡಿ ಅವರು ಕೊಟ್ಟಿರೋ ಆಶ್ರಯ. ಅಲ್ಲಿ ಮಹಜರು ಮಾಡೋದಕ್ಕೆ ಮಂಗಳೂರು, ಬಂಟ್ವಾಳ, ಪುತ್ತೂರಿನಿಂದ ಪೊಲೀಸರನ್ನ ಕರ್ಸ್ಕೊಂಡಿದ್ದಾರೆ ಎಸ್ಐಟಿ. ಹೆಚ್ಚುವರಿ ಪೊಲೀಸರನ್ನ ಕರ್ಸ್ಕೊಂಡು ಬಹಳ ಬಿಗಿ ಭದ್ರತೆಯೊಂದಿಗೆ ಅಲ್ಲಿಗೆ ಹೋಗ್ತಾ ಇರೋದು. ಹಿಂದೆ ಧಾರ್ಮಿಕ ಕ್ಷೇತ್ರದಲ್ಲೇ ಪ್ರತಿಭಟನೆ ಆಗಿದ್ದು, ಮಾಧ್ಯಮಗಳ ಮೇಲೆ ಹಲ್ಲೆ ಆಗಿದ್ದು ಎಲ್ಲ ಗಮನಿಸಿದ್ದೀರ. ಅದ್ಯಾವುದಕ್ಕೂ ಕೂಡ ಅವಕಾಶ ಸಿಗಬಾರ್ದು. ಹೀಗಾಗಿ ಬಂಟ್ವಾಳ, ಮಂಗಳೂರು, ಪುತ್ತೂರು ಎಲ್ಲಾ ಕಡೆಯಿಂದ ಪೊಲೀಸರನ್ನ ಕರ್ಸ್ಕೊಂಡು ಎಸ್ಐಟಿ ಅಧಿಕಾರಿಗಳು ಇವತ್ತು ತಿಮರೋಡಿ ಮನೆಗೆ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಅನುಮತಿ ಪಡ್ಕೊಂಡು ಹೋಗ್ತಾ ಇದ್ದಾರೆ. ವಿತ್ ಸರ್ಚ್ ವಾರೆಂಟ್ ತಿಮರೋಡಿ ಮನೆಗೆ ಇವತ್ತು ಎಂಟ್ರಿ ಪಡ್ಕೊಳ್ತಾ ಇರೋದು ಎಸ್ಐಟಿ ಅಧಿಕಾರಿಗಳು. ನಿಜಕ್ಕೂ ಕೂಡ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದು ತಿಮರೋಡಿ ಅವರ. ಯಾತಕ್ಕಾಗಿ ಆಶ್ರಯ ಕೊಟ್ರು? ಏನಿದೆಲ್ಲ ಕತೆ? ಕತೆ ಹೆಣೆದಿದ್ಯಾಕೆ? ಇಡೀ ಕರ್ನಾಟಕದ ಜನತೆಯ ಎದುರು ಇಷ್ಟೆಲ್ಲ ಸುಳ್ಳು ಸುಳ್ಳು ಕಂತೆಗಳನ್ನ ಬಿಚ್ಚಿಟ್ಟಿದ್ಯಾಕೆ? ಇದೆಲ್ಲವೂ ಕೂಡ ಗೊತ್ತಾಗ್ಬೇಕಾಗಿದೆ. ಪ್ರತಿಯೊಬ್ಬರ ಚಿತ್ತವೂ ಕೂಡ ಆ 13, 17 ಪಾಯಿಂಟ್ಗಳತ್ತ ನೆಟ್ಟಿತ್ತು. ಏನಾದ್ರೂ ಸಿಗುತ್ತೇನೋ, ನಿಜ ಹೇಳ್ತಾ ಇದ್ದಾನೆ ಮಾಸ್ಕ್ ಮ್ಯಾನ್ ಅಂತ. ಪರ ವಿರೋಧ ಚರ್ಚೆಗಳಾಗ್ತಾ ಇತ್ತು, ಪ್ರತಿಭಟನೆಗಳಾಗೋದ್ವು, ಬಿಜೆಪಿ ಅವ್ರ ಯಾತ್ರೆಗಳ ಮೇಲೆ ಯಾತ್ರೆ ಮಾಡಿದ್ರು. ಅದರ ಮಧ್ಯ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಈ ಚಿನ್ನಯ್ಯ ಧಾರ್ಮಿಕ ಕ್ಷೇತ್ರದ ನಿವಾಸಿ ಆಗಿದ್ದ. ಆತನಿಗೇನೋ ಹಳೆ ದ್ವೇಷ, ಮತ್ತೊಂದ್ ಕಡೆ ದ್ವೇಷ ಇಟ್ಕೊಂಡಿರೋ ಸಹವಾಸ, ಅವ್ರು ಕಟ್ಟಿರೋ ಕತೆ, ಈತ ಪಾತ್ರಧಾರಿ, ಉಳಿದವರು ಸೂತ್ರಧಾರಿ ಅಂತ ಕೆಲವರ ಹೆಸರನ್ನ ಆತ ಬಾಯಿ ಬಿಟ್ಟಿದ್ದು. ಈಗ ಸದ್ಯ ಅವರವರ ಮನೆಗೆ, ಅಂದ್ರೆ ಈತನ ಜೊತೆಗೆ ಯಾರು ಕಾಂಟ್ಯಾಕ್ಟ್ ಅಲ್ಲಿದ್ರು, ಯಾರು ಆಶ್ರಯ ಕೊಟ್ಟಿದ್ರು, ಯಾರು ಪದೇ ಪದೇ ಮೀಟ್ ಆಗ್ತಾ ಇದ್ರು, ಹಣ ಕೊಟ್ಟಿದ್ರು, ಅವರನ್ನ ಈಗ ತನಿಖೆಗೊಳಪಡಿಸ್ತಾರೆ. ಮಹೇಶ್.